ಮೇಲೆ ಶೂ ಎಸೆದ ಸನಾತನಿ ರಾಕೇಶ್ ರಾಕೇಶ್ ಕಿಶೋರನಿಗೆ ಧಿಕ್ಕಾರ, ವಕೀಲರಿಗೆ ಧಿಕ್ಕಾರ, ಸನಾತನಿ ರಾಕೇಶ್ ಕಿಶೋರನಿಗೆ ಧಿಕ್ಕಾರ. ಸಂವಿಧಾನ ರಕ್ಷಿಸಿ, ಸಂವಿಧಾನ ರಕ್ಷಿಸಿ, ದೇಶವನ್ನು ಉಳಿಸಿ, ದೇಶವನ್ನು ಉಳಿಸಿ. ದಲಿತರಿಗೆ ರಕ್ಷಣೆ ನೀಡಲೇಬೇಕು, ದಲಿತರಿಗೆ ರಕ್ಷಣೆ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಸನ್ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿಯವರಿಗೆ. ವಿಷಯ: ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ನೀತಿಯನ್ನು ಖಂಡಿಸಿ ನೀಡುತ್ತಿರುವ ಮನವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಈ ಮನವಿಯನ್ನು ಕೊಡಲಾಗುವುದು. ಸನ್ಮಾನ್ಯರೇ, ಭಾರತ ದೇಶದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ ಬಿ ಆರ್ ಗವಾಯಿ ಅವರಂಥ ಕೋರ್ಟ್ ಕಲಾಪಗಳು ನಡೆಯುತ್ತಿರುವಾಗಲೇ ಶೂ ಎಸೆದಿರುವ ಘಟನೆ ಆಘಾತಕಾರಿಯಾಗಿದ್ದು, ಈ ಪ್ರಯತ್ನ ಮಾಡಿದ್ದು ಅರೆ ಹುಚ್ಚ ಅಥವಾ ಮಾನಸಿಕ ಅಸ್ತವ್ಯಸ್ತನಲ್ಲ. ಮೇಲಾಗಿ ಪ್ರಬುದ್ಧತೆ ಹೊಂದಿದ್ದ ಸುಪ್ರೀಂ ಕೋರ್ಟಿನ ವಕೀಲರಾದ ಎಪ್ಪತ್ತು ಒಂದು ವಯಸ್ಸಿನ ರಾಕೇಶ್ ಕಿಶೋರ್ ಎಂಬ ಮತೀಯ ವ್ಯಕ್ತಿ ಈ ಘಟನೆ ಮಾಡಿದ್ದು, ಈ ಘಟನೆಯನ್ನ ಕಾರ್ಮಿಕ ಸಂಘಟನೆ ಒಳಗೊಂಡಂತೆ ಎಲ್ಲ ವಿವಿಧ ಸಂಘಟನೆಗಳ ವೇದಿಕೆ ತೀವ್ರವಾಗಿ ಖಂಡಿಸುತ್ತದೆ.
ಭಾರತ ದೇಶದಾಗ ಅಲ್ಪಸಂಖ್ಯಾತರು, ದಲಿತರು, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಸೇರಿ ಒಂದು ಬಾಂಧವ್ಯವನ್ನು ಹೊಂದಿರುವಂತ ನಮ್ಮ ಭಾರತ ದೇಶ ಸದೃಢವಾದ ದೇಶ ಅಂದ್ರೆ ನಮ್ಮ ಭಾರತ ದೇಶ. ಇಲ್ಲಿ ಯಾವುದೇ ಹಿಂದೂಗಳು ಅಂತ ಹೇಳ್ಕೊಂಡಿಲ್ಲ, ಯಾವುದೇ ಆ, ನಮ್ಮ ದಲಿತರು ಅಲ್ಪಸಂಖ್ಯಾತರು ಅಂತೇಳಿ ನಾವು ಯಾವುದೇ ಸೃಷ್ಟಿ ಮಾಡ್ಕೊಂಡಿಲ್ಲ. ನಾವೆಲ್ಲ ಒಂದಂತೆ ತೋರಿಸ್ಕೊಂಡಿದ್ದೀವಿ. ಆದರೆ ಮನುವಾದಿಗಳು ಏನಿದಾರಲ್ಲ, ಇವರು ತಮ್ಮ ಹಕ್ಕನ್ನು ತೋರಿಸಲಿಕ್ಕೆ ಒಂದು ನ್ಯಾಯಾಧೀಶರ ಮೇಲೆ, ಅದು ಒಂದು ನ್ಯಾಯಾಧೀಶ ಅಂದ್ರೆ ದಲಿತ ನ್ಯಾಯಾಧೀಶ ಇರುವುದರಿಂದ ಆತನಿಗೆ ಬೂಟು ಒಗೆದು ಒಂದು ಅವಮಾನಿಸುವಂತ ಪ್ರಕರಣವನ್ನು ಮಾಡಿದಾನೆ ಆ ಕಿಶೋರ್ ಅನ್ನುವ. ಆ ಕಿಶೋರನ್ನ ಯ- ಈ ಕರ್ನಾಟಕದಿಂದ ಬರೇ ಒಬ್ಬೊಬ್ರು ಒಂದೊಂದು ಬೂಟು ಕಳಿಸಿದ್ರೆ ಆತನ ಹೆಣ ಕೂಡ ಸಿಗುವುದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾಕಂದ್ರೆ ಕರ್ನಾಟಕದಲ್ಲಿ ಬಹಳ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ನೆನೆಸದೇ ದಿನ ಇಲ್ಲ. ಇವತ್ತು ನಮ್ಮ ದಲಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಅವರ ಮನೆಗಳಲ್ಲಿ ಇವತ್ತಿನೂ ಕೂಡ ಒಂದು ಫೋಟೋ ಇಟ್ಟು ದಿನ ದೇವರನ್ನ ನೆನೆಸಕ್ಕಿಂತ ಮುಂಚೆ ಬಾಬಾ ಸಾಹೇಬ್ರನ್ನ ನೆನೆಸ್ತಾರಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಈಗ ಇದರ ಹಿಂದಿರುವ ಉದ್ದೇಶವನ್ನ ಈ ದೇಶಕ್ಕೆ ತಿಳಿಸ್ಕೊಡ್ಬೇಕಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕಾಗ್ಲಿ ಮತ್ತು ರಾಜ್ಯ ಸರ್ಕಾರಕ್ಕಾಗ್ಲಿ ವಿನಂತಿಯನ್ನ ಮಾಡ್ಕೊಳಕ್ ಬಂದಿದ್ದೀವಿ. ಇದರಲ್ಲಿ ವಕೀಲರದ್ದು ಒಬ್ಬರದ ಇಲ್ಲ, ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಐತಿ. ಇದ ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನ ನಡೆಯುವಾಗ ನಮ್ಮ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಒಂದು ಸಂದೇಶವನ್ನು ಕೊಡ್ತಾರ, ಯಾರು ಅಂಬೇಡ್ಕರ್ದ ಜಪವನ್ನು ನೆಪಸ್ ಇದು ನೀವು ಮಾಡ್ತೀರಿ, ಅದರ ಬದಲಾಗಿ ನೀವು ದೇವರ ಜಪವನ್ನು ಮಾಡ್ರಿ, ನಿಮ್ ದೇವ್ರ ಒಳ್ಳೇದ್ ಮಾಡ್ತಾನ, ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತಂದ್ರ ನಿಮ್ಗೆ ಏನೂ ಸಿಗುದಿಲ್ಲ ಅನ್ನುವಂಥದ್ದು ಮಾತ ಇಡೀ ಸದನದಲ್ಲಿ ಹೇಳಿದ್ರು. ಇದು ಆವಾಗಲೂ ಕೂಡ ಇದನ್ನು ಬಹಳ ಜೋರಾಗಿ ಖಂಡಿಸಿ ಅವರ ವಿರುದ್ಧ ಪ್ರತಿಭಟನೆಯನ್ನು ಎಲ್ಲ ಸಮಾಜದವರು ಮಾಡಿದರು. ಈಗ ಅದೇ ರೀತಿಯಾಗಿ ಅವರು ಕೂಡ, ರಾಕೇಶ್ ಕಿಶೋರ್ ಕೂಡ ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯವಾದಿಯವರು. ಅವರು ಸ್ಪಷ್ಟವಾಗಿ ಹೇಳ್ತಾರ, ನೀವು ಹೇಳಿದ್ದನ್ನ ಹಿಂದೂಸ್ತಾನ್ ಸಹನೆ ಮಾಡೋದಿಲ್ಲ ಅಂತ ತಿಳ್ಕೊಂಡು ಅಲ್ಲಿ ಯಾವುದೋ ಜಾತಿ ಧರ್ಮದ ಮೇಲೆ ಅದು ಅವಲಂಬಿತ ಇರೋದಿಲ್ಲ, ನ್ಯಾಯಯುತವಾಗಿ ನ್ಯಾಯ ಕೊಡಬೇಕಾಗಿರ್ತಕ್ಕಂಥ ಒಂದು ಹುದ್ದೆ ಅದು. ಮತ್ತು ಆ ಘಟನೆಯನ್ನ ನಮ್ಮ ಗವಾಯಿ ಸಾಹೇಬರು ಅತಿ ಸೂಕ್ಷ್ಮವಾಗಿ ಪರಿಗಣಿಸಿ ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸೋದು ಬೇಡ, ಗಾಂಧಿವಾದಿಯನ್ನ ಅವರು ಮೆರೆದಿದ್ದಾರೆ, ಅವ್ರಿಗೆ ನಾವು ಸಲ್ಯೂಟ್ ಮಾಡ್ತೀವಿ. ಆದರೆ ಅದು ಉಚ್ಚ ನ್ಯಾಯಾಲಯದ ಕುರ್ಚಿ, ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ, ಸುಪ್ರೀಂ ಕೋರ್ಟದ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೈತಿ. ಅದನ್ನ ಇಲ್ಲಿವರೆಗೂ ಅವನ ಮೇಲೆ ಕೇಸ್ ಆಗಿಲ್ಲ. ಅವನು ಮಾಡಿದ ಕೆಲಸ ಸರಿ ಐತೆ ಅಂತ ತಿಳ್ಕೊಂಡು ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಉತ್ತೇಜನವನ್ನು ಕೊಡಾಕತ್ತಿದ್ರು. ಅದನ್ನ ಗಮನಿಸಿದ ಪಂಜಾಬ್ ಸರ್ಕಾರ ಒಂದು ನೂರು ಜನರ ಮೇಲೆ ಕೇಸ್ ಮಾಡಿದೆ. ಆ ಕೇಸನ್ನ ಹಾಕಿಸ್ಕೊಂಡವರು ಎಲ್ಲ ಪ್ರಧಾನಮಂತ್ರಿ ಅವರಿಗೆ ಟ್ಯಾಗ್ ಮಾಡಾಕತ್ತಾರ, ಪ್ರಧಾನಮಂತ್ರಿಯವರೇ ನಮ್ಮ ರಕ್ಷಣೆ ಕೊಡಿ ಅಂತ. ಅಂದ್ರೆ ಇದರಲ್ಲಿ ಇನ್ವಾಲ್ವ್ ಪ್ರಧಾನಮಂತ್ರಿ ಅದಾರ ಅನ್ನುವಂಥದ್ದು ಒಂದು ಎಲ್ಲೋ ಒಂದು ಸಂದೇಶವನ್ನ ಕೊಡಾಕತ್ತಾರ ಅವರು. ಈಗ ಸಿ ಬಿ ಐ ತಮ್ಮ ತೆಕ್ಕೆಗೆ ತಗೊಂಡಿದ್ರು, ಎಲೆಕ್ಷನ್ ಕಮಿಷನರ್ ತೆಕ್ಕೆಗೆ ತಗೊಂಡ್ರು, ಇಡಿಯನ್ನ ತೆಕ್ಕೆಗೆ ತಗೊಂಡ್ರು. ಇನ್ನು ಉಳಿದಿದ್ದು ಏನಪ್ಪಾ ಅಂತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಏನು ಒಂದು ನಮ್ಮ ನ್ಯಾಯಾಂಗದ ಒಂದು ವ್ಯವಸ್ಥೆ ಐತೆ, ಇದರ ಮೇಲೆ ಅದು ಒಂದು ಪ್ರಹಾರ ಈ ಒಂದು ಮನುವಾದಿಗಳದು. ಮತ್ತು ಈಗೇನವರು ಸನಾತನಿ ಅಂತ ಹೇಳ್ಕೊಂಡಾರ, ನಿಜವಾಗ್ಲೂ ಸನಾತನ ಧರ್ಮದಲ್ಲಿ ಆ ರೀತಿ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಅವ್ರು ಯಾವುದೇ ಒಂದು ಜಾತಿಯವರು ಇದ್ರೆ ಅವ್ರ ಮೇಲೆ ಒಂದು ದಬ್ಬಾಳಿಕೆ ಮಾಡ್ಬೇಕಂತ ಹೇಳಿ ಎಲ್ಲಿಯೂ ಸನಾತನ ಧರ್ಮದಲ್ಲಿ ಇಲ್ಲ. ಆ ಸನಾತನ ಧರ್ಮವನ್ನು ಕೂಡ ಇವರು ಅಪಮಾನ ಮಾಡತ್ತಾರ. ಅದಕ್ಕೋಸ್ಕರ ಈಗ ನಾವು ಏನು ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಿ ಅಂತ ಹೇಳಿ ಬಂದಿದ್ದೀವಿ. ತಕ್ಷಣಕ್ಕೆ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮವನ್ನ ಜರುಗಿಸಬೇಕು, ಇಲ್ಲ ಅಂತಂದ್ರೆ ಈ ಪ್ರತಿಭಟನೆ ಬಹಳ ಉಗ್ರವಾಗಿ ಮಾಡ್ತೀವಿ ಅಂತ ತಿಳ್ಕೊಂಡು ನನಗೆ.
ಆ, ಇವತ್ತು ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ನಮ್ಮ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ಮೂಲಕ ರಾಷ್ಟ್ರಪತಿಗಳಿಗೆ ಒಂದು ಮನವಿ ಕೊಟ್ಟಿವಿ. ಏನಪ್ಪ ಅಂತಂದ್ರೆ, ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್, ಆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂಥ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಕಲಾಪಗಳು ನಡೆಯುತ್ತಿರುವಂಥ ಸಂದರ್ಭದಲ್ಲಿಯೇ ಒಬ್ಬ ವಕೀಲ ಶೂ ಏನು ಎಸೆದಿದ್ದಾನೆ. ಈ ನೀತಿಯನ್ನು ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆ ಮಾಡಿ ಅವನ ಮೇಲೆ ಕ್ರಮ ತಗೋಬೇಕಂತೇಳಿ ಒಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಈ ರೀತಿ ಯಾಕೆ ದೇಶದಲ್ಲಿ ಆಗ್ತಾ ಇದೆ ಅಂಥೇಳಿ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ. ಪ್ರತಿದಿನ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಈ ರೀತಿಯ ಹಲ್ಲೆಗಳು ಮತ್ತು ಆರ್ ಎಸ್ ಎಸ್ನವರು, ಜಾತಿವಾದಿಗಳು ಎಲ್ಲ ಈ ಸಮುದಾಯದಲ್ಲಿ ಅಥವಾ ಜಾತಿ ಧರ್ಮದ ಆಧಾರದಲ್ಲಿ ಈ ರೀತಿಯ ಹೇಳಿಕೆಗಳನ್ನು ಕೊಡುವುದರ ಮೂಲಕ ಇವತ್ತೇನೈತಿ ಈ ದುಷ್ಟರಿಗೆ ಒಂದು ಶಕ್ತಿ ಕೊಡುವಂಥ ಒಂದು ಕೆಲಸ ಮಾಡಾಕ್ತಾರೆ. ಈ ರೀತಿಯ ಘಟನೆಗಳು ಆಗಬಾರದು ಅನ್ನುವಂಥದ್ದು ಆತಂದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅನ್ನುವಂಥದ್ದು. ಇದೇ ಒಂದು ಘಟನೆ ಯಾರಾದರೂ ಮುಸ್ಲಿಂ ವಕೀಲ್ ಏನಾದರೂ ಶೂ ಒಗೆದಂಥ ಘಟನೆ ಮಾಡಿದರೆ ಇಡೀ ದೇಶದಲ್ಲಿ ಇದೇ R S S B J ಪಿಯವರು ದೊಡ್ಡ ಪ್ರಮಾಣದಲ್ಲಿ ಬೊಬ್ಬೆ ಹಾಕಿ ಮುಸ್ಲಿಮರು ಈ ರೀತಿ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಒಗೆದಿದ್ದಾರೆ ಅಂತೇಳಿ ಬೊಂಬಡೆ ಎಬ್ಬಿಸಿಬಿಡ್ತಿದ್ರು. ಆದರೆ ಅವ್ರ ಮನುಷ್ಯನೇ ಸನಾತನಿ ಧರ್ಮದ ರಕ್ಷಕ ಅನ್ನುವಂಥ ಹೇಳ್ಕೊಳ್ಳುವಂಥ ಒಬ್ಬ ರಾಕೇಶ್ ಕಿಶೋರ್ ಅನ್ನುವಂಥ ವಕೀಲ ಈ ಘಟನೆ ಮಾಡ್ಯಾನಂದ್ರೆ ಈಗ ಅವರು ಯಾಕೆ ಸುಮ್ ಕುಂತಾರೆ, ಯಾಕೆ ಅವ್ರು ಬಾಯಿ ಮುಚ್ಚೆ ಮುಚ್ಕೊಂಡು ಕುಂತಾರೆ ಅನ್ನುವಂಥದ್ದು ನಮ್ಮದು ಪ್ರಶ್ನೆ ಇದೆ. ಆದ್ದರಿಂದ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಇದು ಏನೂ ಅಲ್ಲ, ಇಡೀ ದೇಶವೇ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಂಡು ಪುರೋಹಿತಶಾಹಿಯ ಒಂದು ನೀತಿಗಳನ್ನು ತರಲಿಕ್ಕೆ ಇವರು ಮಾಡುವಂಥ ಕುತಂತ್ರ ಇದೆ ಇದು. ಅಂದ್ರೆ ಹಿಂದೆ ಏನು ದಲಿತರ ಮೇಲೆ ಹಲ್ಲೆಗಳಾಕಿದ್ದು ಆವಾಗ ಎಷ್ಟು ನಮ್ಮ ಅಂಬೇಡ್ಕರ್ ಅವರು ತ್ರಾಸ ತೊಗೊಂಡಿರ್ಬೋದು ಅನ್ನುವಂಥದ್ದು ಈಗ ಗೊತ್ತಾಗತ್ತೈತಿ. ಆದರೆ ಮತ್ತೆ ಆ ಕಷ್ಟಗಳು ಮರುಕಳಿಸುವಂಥ ಒಂದು ಘಟನೆಗಳು ನಡೆದಾವು. ದಯವಿಟ್ಟೇನೈತಿ ನಾವೆಲ್ಲರೂ ಒಂದಾಗಿ ಈ ಏನು ಹಿಂದೂ ಧರ್ಮದ ಹೆಸರನ್ನು ಹೇಳ್ಕೊಂಡು ದೇಶದಲ್ಲಿ ಅಶಾಂತಿಯನ್ನು ಹಿಟ್ಸು ಹುಟ್ಟಿಸುವಂಥ ಒಂದು ಕೆಲಸ ಮಾಡ್ತಾರೆ. ಅವರನ್ನು ನಾವು ಹಿಡಿದು ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಒಂದು ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಈ ರೀತಿ ಶೂ ಎಸೆದಂಥ ಏನು ರಾಕೇಶ್ ಕಿಶೋರ್ ಅಂತದಾರ ಅವ್ರ ಮೇಲೆ ಕ್ರಮ ತಗೋಬೇಕಂತೇಳಿ ನಾವು ಕರ್ನಾಟಕ ಸರ್ಕಾರ ಮತ್ತು ರಾಜ್ಯ ಕೇಂದ್ರ ಸರ್ಕಾರದ ರಾಷ್ಟ್ರಪತಿಗಳಿಗೆ ನಾವು ಒತ್ತಾಯ ಮಾಡಾಕ್ತೀವಿ. ನಮಸ್ಕಾರ.